ದಿವ್ಯಾಗೆ ಅಂದು ಹುಟ್ಟುಹಬ್ಬದ ಸಂಭ್ರಮ. Happy birthday to you, happy birthday dear Divya, happy birthday to you. Thank you, ತುಂಬ ಖುಷಿ ಆಯಿತು. ನೀವೆಲ್ಲ ಮಧ್ಯರಾತ್ರಿ ಹೀಗೆ ಬಂದು ವಿಶ್ ಮಾಡಿದ್ದು ಸರ್ಪ್ರೈಸ್ ಕೂಡ ಆಯಿತು. ಅಪ್ಪ, ಅಮ್ಮ, ಅಕ್ಕ ಎಲ್ರಿಗೂ thanks. ಅಪ್ಪ, ನಾಳೆ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಬೇಕು, ಗಿಫ್ಟ್ ರೆಡಿ ಇದೆ ಅಲ್ವಾ? ಎಲ್ಲ ರೆಡಿ, ನೀನು ಸೆಲೆಕ್ಟ್ ಮಾಡಿದ್ದೆ ತರಿಸಿದ್ದೀನಿ. ಈಗ ಮಲ್ಗು, ಬೆಳಗ್ಗೆ ಬೇಗೆದ್ದು ರೆಡಿ ಆಗ್ಬೇಕಲ್ಲ. Good night. ಅಮ್ಮ, ನೋಡು ಹೇಗಿದೆ ಹೊಸ ಡ್ರೆಸ್. ತುಂಬ ಮುದ್ದಾಗಿ ಕಾಣ್ತಾ ಇದೀಯ ಪುಟ್ಟಿ. ಅಕ್ಕನ ಸೆಲೆಕ್ಷನ್, ನಿನಗೊಪ್ಪೋ ಅಂತಹ ಡ್ರೆಸ್ಸನ್ನೇ ಸೆಲೆಕ್ಟ್ ಮಾಡಿದಾಳೆ ನೋಡು. ತಗೋ, ಸ್ವೀಟ್ ಬಾಕ್ಸ್ ಇಲ್ಲಿದೆ. ಗಿಫ್ಟ್ಸನ್ನ ಅಪ್ಪ ಶಾಲೆ ತನಕ ತಂದು ಕೊಡ್ತಾರಂತೆ. ಅಲ್ಲ ಕಣೆ, ನಿನಗೆ ಹೂವಿನ ಗಿಡಗಳನ್ನ ಗಿಫ್ಟ್ ಕೊಡೋ ಐಡಿಯಾ ಯಾರು ಕೊಟ್ರು ಅಂತ. ಅಮ್ಮ, ನಾವು ಪ್ರತಿದಿನ ಪೇಪರಲ್ಲಿ, ನ್ಯೂಸಲ್ಲಿ ಅಷ್ಟೇ ಯಾಕೆ ನಮ್ಮ ಪಾಠದಲ್ಲಿ ಕೂಡ ಪರಿಸರ ಉಳಿಸಿ, ಕಾಡು ಬೆಳೆಸಿ, ಮರ ಗಿಡ ನೆಟ್ಟು ಮಾಲಿನ್ಯ ಕಡಿಮೆ ಮಾಡಿ, ನೋ ಪ್ಲಾಸ್ಟಿಕ್ ಅಂತೆಲ್ಲ ಓದೋದು ಕೇಳೋದು ಮಾತ್ರ ಮಾಡ್ತಾ ಇದ್ರೆ ಹೇಗೆ, ಏನಾದರೂ ಮಾಡಬೇಕಲ್ವಾ ಅಂತ ಮನಸ್ಸಿಗೆ ಬಂತು. ಅದಕ್ಕೆ ನನ್ನ ಹುಟ್ಟುಹಬ್ಬಕ್ಕೆ ನಾನು ಎಲ್ರಿಗೂ ಒಂದೊಂದು ಸಸಿನ ಗಿಫ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡೆ. ಅಕ್ಕನು ಕಾಲೇಜಲ್ಲಿ ಪ್ಲಾಸ್ಟಿಕ್ ಫ್ರೀ ಲೈಫ್ ಪ್ರಾಜೆಕ್ಟ್ ಮಾಡುವಾಗ ಎಲ್ರಿಗೂ ಮೆಟಲ್ ವಾಟರ್ ಬಾಟಲ್ ಕೊಟ್ಟಿದ್ಲಲ್ಲ, ಹಾಗೆ ನಾನು. ವೆರಿ ಗುಡ್ ದಿವ್ಯಾ, ನಿನ್ನನ್ನು ನನ್ನ ತಂಗಿ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಯಾವುದೇ ಒಳ್ಳೆ ವಿಚಾರ ಬರೀ ಪುಸ್ತಕದಲ್ಲಿರುತ್ತೆ, ಓದ್ತೀವಿ, ಆದರೆ ಮನಸ್ಸಿಂದ ಅದರ ಬಗ್ಗೆ ಆಲೋಚನೆ ಚಿಂತನೆ ಮಾಡೋದೇ ಇಲ್ಲ. ಇದನ್ನೇ DV ಗುಂಡಪ್ಪನವರು ಕಗ್ಗದಲ್ಲಿ ಹೇಗೆ ಹೇಳಿದ್ದಾರೆ ಗೊತ್ತೇ? kagga: ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಪದಗಳ ಅರ್ಥ: ದೊರೆತರಿವು, ದೊರೆತ ಅರಿವು, ಬೆಳೆದರಿವು, ಬೆಳೆದ ಅರಿವು, ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ, ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಅಂದರೆ ಆತ್ಮಶೋಧನೆಯಿಂದ. ವಾಚ್ಯಾರ್ಥ: ಪುಸ್ತಕದ ಓದಿನಿಂದ ದೊರೆತ ಜ್ಞಾನ ತಲೆಯಲ್ಲಿ ತಳೆದ ಮಣಿ ಇದ್ದ ಹಾಗೆ. ಆಂತರ್ಯದಲ್ಲಿ ಬೆಳೆದಂತಹ ಅರಿವು ಬಳ್ಳಿಯಲ್ಲಿ ಅರಳಿದ ಹೂವಿದ್ದಂತೆ. ವಸ್ತುವಿನ ನಿಜವಾದ ಜ್ಞಾನ ಆತ್ಮಶೋಧನೆಯಿಂದ ಮಾತ್ರ, ಒಳನೋಟದಿಂದಲೇ ಹೊರತು ಜೀರ್ಣವಾಗದ ಜ್ಞಾನದ ಬಡಬಡಿಕೆಯಿಂದಲ್ಲ. ಪುಸ್ತಕದ ಜ್ಞಾನ ತಲೆಯಲ್ಲಿ ತಣೆದ ಮಣಿ ಇದ್ದಂತೆ ಅಂದರೆ, ರಾಣಿ ತಲೆಯ ಮೇಲೆ ಅತ್ಯಂತ ಬೆಲೆ ಬಾಳುವ ವಜ್ರದ ಕಿರೀಟ ಧರಿಸಿದ್ದರೂ ಮಲಗುವ ಮುಂಚೆ ಎತ್ತಿಡಲೇಬೇಕು. ಯಾಕೆಂದರೆ ಅದು ಅವಳ ದೇಹದ ಅವಿಭಾಜ್ಯ ಅಂಗವಲ್ಲ. ಅಂದರೆ ಪುಸ್ತಕದ ಜ್ಞಾನ ಬೇಡ ಅಂತಲೂ ಅಲ್ಲ, ಅದು ಬೇಕು. ಆದರೆ ಅದು ಬರೀ ತೋರಿಕೆಯ ಅಸ್ತ್ರವಾಗಬಾರದು. ಸಾಧನೆಗೆ ಅದೊಂದು ಏಣಿ ಮಾತ್ರ. ಆದರೆ ಚಿಂತನೆ ಮನದಲ್ಲೇ ಬೆಳೆದರೆ ಬಳ್ಳಿಯಲ್ಲಿ ಅರಳಿದ ಹೂವಿನಂತೆ ಬಳ್ಳಿಯ ಸಾರ ಸರ್ವಸ್ವವನ್ನು ಹೀರಿಕೊಂಡು ಅದರ ಅವಿಭಾಜ್ಯ ಅಂಗವೇ ಆಗಿಬಿಡುತ್ತದೆ. ವ್ಯಕ್ತಿಯ ಬದುಕೇ ಆಗುತ್ತದೆ. ಅದಕ್ಕೆ ಸದಾಕಾಲದ ಅಂತರೀಕ್ಷಣೆ ಬೇಕು. ಹಾಗಾದಾಗ ಮಾತ್ರ ವಸ್ತುಗಳ ಪ್ರಪಂಚದ ಸತ್ಯದ ಸಾಕ್ಷಾತ್ಕಾರವಾಗುತ್ತದೆ. ಅದು ಅರೆಜ್ಞಾನದ ಬಡಬಡಿಕೆಯಿಂದ ಸಾಧ್ಯವಿಲ್ಲ. ಇದನ್ನೇ kagga ಶಾಸ್ತ್ರಿತನ ಎಂದು ಕರೆಯುತ್ತದೆ.